Hi friends, welcome back to our channel. ನಾನು Sudeep from Technical Good News Kannada. ಸೋತನ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನಮ್ಮ ತಂಡ ಪ್ಲೇ ಆಫ್ಗೆ ತಲುಪಬೇಕು ಅಂತ ಹೇಳಿದ್ರೆ ಇವತ್ತಿಂದ ಪ್ರತಿಯೊಂದು ಮ್ಯಾಚನ್ನು ಕೂಡ ವಿನ್ ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ಮೊದಲನೇದಾಗಿ ಇವತ್ತಿನ ಮ್ಯಾಚ್ ಏನಿದೆ, Bengaluru Bulls versus Haryana Steelers. ಇವತ್ತಿನ ಈ ಒಂದು ಮ್ಯಾಚ್ನಲ್ಲಿ ಮ್ಯಾಚನ್ನ ವಿನ್ ಮಾಡಲಿಕ್ಕೆ ನಮ್ಮ ಬುಲ್ಸ್ ತಂಡದಲ್ಲಿ ಆಗಿರುವಂಥ ಬದಲಾವಣೆಗಳೇನು, ಯಾವೆಲ್ಲ ಪ್ಲೇಯರ್ಸ್ಗಳಿಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವೆಲ್ಲ ಸ್ಟ್ರಾಟಜಿಗಳನ್ನ ಇವತ್ತು ಅಪ್ಲೈ ಮಾಡ್ಕೊಡ್ತಾರೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಡೈರೆಕ್ಟಾಗಿ ವಿಡಿಯೋದ ಟಾಪಿಕ್ಗೆ ಹೋಗೋಣ. ಇವತ್ತಿರುವಂಥ match Haryana Steelers, one of the best defending team Haryana Steelers. So ಇವ್ರನ್ನ ಸೋಲಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ತಂಡದಲ್ಲಿ ಲಾಸ್ಟ್ ಮ್ಯಾಚ್ನಲ್ಲಿ ಯಾವೆಲ್ಲ ಪ್ಲೇಯರ್ಸ್ಗಳು ಆಡಿದ್ರು ಅವರೇ ಆಡಿದ್ರೆ ಡೆಫಿನೆಟ್ ಆಗಿ ಸೋತೋಗ್ತೀವಿ. ಸೊ ಹಾಗಾಗಿ ತಂಡದಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳಾಗಿದೆ. ಸೊ ಇನ್ನು ಪ್ರತಿಯೊಂದು ಮ್ಯಾಚನ್ನು ಗೆಲ್ಲಬೇಕಾಗಿರೋದ್ರಿಂದ ತುಂಬಾ ಮುಖ್ಯವಾಗಿರುವಂಥ ಡಿಸಿಷನ್ಸ್ಗಳನ್ನ ತಗೋಬೇಕಾಗಿದೆ. ಅದನ್ನೇ ಇವತ್ತು ಕೋಚ್ ಅವರು ಕೂಡ ಮಾಡ್ತಾ ಇದ್ದಾರೆ. ಅದೇನಂತ ಹೇಳಿದ್ರೆ, ಮೈನ್ ಆಗಿ ಪರ್ದೀಪ್ ನರ್ವಾಲ್ ಅವ್ರನ್ನ ಸಬ್ಸ್ಟಿಟ್ಯೂಟ್ನಲ್ಲಿ ಇಡುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಅವರ ಫಾರ್ಮ್ ತುಂಬಾನೇ ವೀಕ್ ಆಗಿದೆ ಅಂತೇಳಿ ಬೇರೆ ಯಾರೂ ಹೇಳಿರೋದಲ್ಲ, ಲಾಸ್ಟ್ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಪರ್ದೀಪ್ ನರ್ವಾಲೇ ಹೇಳಿರುವಂಥದ್ದು. ಸೊ ಮ್ಯಾಚ್ ಡ್ಯೂರೇಷನಲ್ಲಿ, ಸೀಸನ್ ಡ್ಯೂರೇಷನಲ್ಲಿ ಒಬ್ಬ ಪ್ಲೇಯರೇ ಅವ್ರ ಬಗ್ಗೆ ಈ ರೀತಿ ಹೇಳ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ ಯಾವುದೇ ಇರೋದ್ರ ಮೇಲೆ ಅವ್ರನ್ನ ಮ್ಯಾಟ್ ಮೇಲೆ ಇಳಿಸುವಂಥದ್ದು. ಏನೇ ಸಬ್ಸ್ಟಿಟ್ಯೂಟಲ್ಲಿ ಇಟ್ಟಿರ್ತಾರೆ, ಒಂದು ಸರ್ಪ್ರೈಸ್ ಅಟ್ಯಾಕ್ನ ಕೊಡೋಣ ಅಂತ ಹೇಳಿ. ಇನ್ನು ಉಳಿದಿರುವಂಥದ್ದು ಯಂಗ್ ಪ್ಲೇಯರ್ಸ್ಗಳಿಗೆ ಅವಕಾಶನ ಕೊಡಬೇಕು. ಸೊ ಹಾಗಾಗಿ ಆ ಒಂದು ಕೆಲಸವನ್ನು ಇವತ್ತು ಮಾಡಿದರೆ ಹರಿಯಾಣದ ಡಿಫೆನ್ಸ್ಗೆ ಟಕ್ಕರ್ ಕೊಡ್ಬೋದು. ಸೊ ಹರಿಯಾಣ ಅಂಥ ಡಿಫೆನ್ಸಿವ್ ತಂಡದ ಜೊತೆಗೇನೆ ಅಂಥ ರೈಡಿಂಗ್ ಡಿಪಾರ್ಟ್ಮೆಂಟ್ ಇದೆಯಾ ಅಂತ ಕೇಳಿದ್ರೆ ಡೆಫಿನೆಟ್ ಆಗಿ ಇಲ್ಲ. ಡಿಫೆನ್ಸ್ನಲ್ಲಿ ಸ್ಟ್ರಾಂಗ್ ಮಾಡಲಿಕ್ಕೆ ಹೋಗಿ ರೈಡಿಂಗ್ ವೀಕ್ ಆಗಿದೆ. ಬಟ್ ಸ್ಟಿಲ್ ಇರುವಂಥ ಪ್ಲೇಯರ್ಸ್ಗಳು ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅಲ್ಲಿ, ಅದು ಮೇನ್ ಆಗಿರುವಂಥದ್ದು. ಸೊ ಇವತ್ತು ನಾವು ಮ್ಯಾಚನ್ನು ವಿನ್ ಮಾಡ್ಬೇಕಂತ ಹೇಳಿದ್ರೆ ಶಾದ್ಲು ಅವ್ರನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಒಬ್ಬ ಆಲ್ರೌಂಡರ್ ರೀತಿಯಲ್ಲಿ ಈ ಒಂದು ಸೀಸನಲ್ಲಿ ನಾನು ಅವ್ರನ್ನ ನೋಡ್ಬೋದಾಗಿದೆ. ಅದರ ಜೊತೆಗೇನೆ ವಿನಯ್ ಅವರಾಗಿರ್ಬೋದು ಅಥವಾ ಪಟಾರೆ ಅವರಾಗಿರ್ಬೋದು. ಸೊ ಈ ಮೂರು ಜನ ವೀಕ್ ಆಗಿ ಮಾಡಿದ್ರೆ, ಅಂದರೆ ಅವ್ರನ್ನ ಡಿಫೆನ್ಸ್ನಲ್ಲಿ ಒಂದು ರೇಂಜಿಗೆ ಲಾಸ್ಟ್ ಮ್ಯಾಚಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬುಲ್ಸಿಂದ ಬಂದಿತ್ತು. ಸೊ ಅದನ್ನು ಕಂಟಿನ್ಯೂ ಮಾಡಬೇಕು, ಡಿಫೆನ್ಸ್ ಸ್ಟ್ರಾಂಗ್ ಆಗಿರಬೇಕು, ಹಾಗೆಯೇ ಅಫೆನ್ಸ್ ತುಂಬಾ ಸ್ಟ್ರಾಂಗ್ ಆಗಿರಬೇಕು. ಯಾಕಂತ ಹೇಳಿದ್ರೆ ಅಪೋನೆಂಟಲ್ಲಿರುವಂಥ ಟೀಮ್ ಡಿಫೆನ್ಸಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದೆ. ಸೊ ಹಾಗಾಗಿ ಅವ್ರನ್ನ ಸೋಲಿಸ್ಬೇಕು ಅಂತ ಹೇಳಿದ್ರೆ ಎರಡೂ ಕೆಲಸಗಳನ್ನ ನಮ್ಮ ತಂಡ ಅಫೆನ್ಸಿವ್ ಆಗಿ ಡಿಫೆನ್ಸಿವ್ ಆಗಿ ಎರಡರಲ್ಲೂ ವರ್ಕ್ ಮಾಡಬೇಕಾಗತ್ತೆ. ಹಾಗಿದ್ರೆ ಮಾತ್ರ ನಾವು ಮ್ಯಾಚನ್ನು ವಿನ್ ಮಾಡ್ಬೋದು. ಸೊ ಮ್ಯಾಚ್ ವಿನ್ ಆದರೆ ಸಾಕು ಗುರು, ಒಂದು ಪಾಯಿಂಟಲ್ಲಾದರೂ ವಿನ್ ಆಗಿಬಿಡಲಿ ಸಾಕು. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಬರುವಂಥ ಮ್ಯಾಚಸ್ಗಳಲ್ಲಿ ಮಾರ್ಜಿನ್ ಜಾಸ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಅಟ್ಲೀಸ್ಟ್ ನಾವು ವಿನ್ ಆದರೆ ಸಾಕು, ಪ್ಲೇ ಆಫ್ಗೆ ಹೋಗ್ಬೋದು. ಯಾಕಂತ ಹೇಳಿದ್ರೆ points table variation, point variation ಇರುತ್ತೆ. ಸೊ ಅದರಲ್ಲಿ ನಮಗೆ ಚಾನ್ಸ್ ಸಿಕ್ಕಿದ್ರೂ ಕೂಡ ಹಿಂದೆ ಸೋತಿರುವಂಥ ಸೋಲ್ಗಳು ಮ್ಯಾಟರ್ ಆಗೋದಿಲ್ಲ. ಸೊ ಇವತ್ತಿನ ವಿಡಿಯೋದ ಕನ್ಕ್ಲೂಷನ್ ಏನು ಅಂತ ಹೇಳಿದ್ರೆ, ಶಾದ್ಲು ಅವ್ರನ್ನ, ವಿನಯ್ ಅವ್ರನ್ನ ಸ್ಟಾಪ್ ಮಾಡಬೇಕು. ಹಾಗೆಯೇ ನಮ್ಮ ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಆಗಿ ಪರ್ಫಾರ್ಮೆನ್ಸನ್ನು ಮಾಡಬೇಕು. ಡಿಫೆನ್ಸ್ ನಿತಿನ್ ರಾಹುಲ್ ಅವರು ನೋಡ್ಕೊಳ್ತಾರೆ, ಸೊ ಅಷ್ಟೊಂದೇನು ತೊಂದರೆ ಇಲ್ಲ. ಇದಿಷ್ಟು ಓವರಾಲ್ ಆಗಿ ಕಂಪ್ಲೀಟಾಗಿ ವರ್ಕ್ ಆಯಿತು ಎಲ್ಲ ಸ್ಟ್ರಾಟಜಿಗಳು ಅಂತ ಹೇಳಿದ್ರೆ ಇವತ್ತಿನ ಮ್ಯಾಚನ್ನು ವಿನ್ ಆಗ್ತೀವಿ. ಹಾಗೆಯೇ ನೆಕ್ಸ್ಟ್ ಬರುವಂಥ ಮ್ಯಾಚಸ್ಗಳನ್ನ ವಿನ್ ಆದ್ವಿ ಅಂತ ಹೇಳಿದ್ರೆ ಡೆಫಿನೆಟಾಗಿ ಪ್ಲೇ ಆಫ್ ಕೂಡ ಹೋಗ್ಬೋದು. ಸೊ ಇದಿಷ್ಟು ಇವತ್ತಿನ ವಿಡಿಯೋದ ಮಾಹಿತಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ವಿಶ್ವದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್ನ ಜೊತೆಗೆ. ಅಲ್ಲಿವರು ಟೇಕರ್ ಅಂತ ಹೇಳ್ತಾ ಫೈನಲಿ ಇದು Sudeep signing off. Bye.